Good evening, friends. It is it is Sunday evening class now. As you are very well aware of, English grammar class will be on Sunday. So no changes in the Sunday class. In this class, we are going to learn demonstrative pronouns. We are going to learn and know demonstrative pronouns. The word demonstrative means ದರ್ಶಕ. So when we use or say demonstrative pronouns means it is obviously ದರ್ಶಕ ಸರ್ವನಾಮಗಳು ಅಂತಾಗುತ್ತೆ. Here we are going to use the words like this, that, these, those are the demonstrative pronouns. ಅಂದರೆ ಇಲ್ಲಿ ನಾವು this, that, these, those ಅಂತ ಉಪಯೋಗ ಮಾಡಿದರೆ ಅವುಗಳೇ ದರ್ಶಕ ಸರ್ವನಾಮಗಳಾಗುತ್ತವೆ. ಅವುಗಳೇ ದರ್ಶಕ ಸರ್ವನಾಮಗಳಾಗುತ್ತವೆ. The words like this, these are used when the objects are in your in your hand or nearby. Then only we should use this and these. ಅಂದರೆ ನಿಮಗೆ ಗೊತ್ತಾಗ್ತದೆ ಅಂದ್ಕೊಂಡಿದ್ದೀನಿ. ದಿಸ್ಸು, ದೀಸು ಸಮೀಪದ ವ್ಯಕ್ತಿ ಅಥವಾ ವಸ್ತುಗಳನ್ನ ಹೇಳುವಾಗ ಹೇಳಬೇಕಾಗುತ್ತೆ, ಉಪಯೋಗ ಮಾಡಬೇಕಾಗುತ್ತೆ. ಸಾರಿ, ತಪ್ಪಾಗಿದೆ ಟೈಪಲ್ಲಿ ಡೀಸು ಡೋಸ್ ಆಗಿದೆ. ಅದು actually T H I S this, T H E S these ಆಗಬೇಕಿತ್ತು. ಮೊಬೈಲಲ್ಲಿ ಟೈಪ್ ಮಾಡೋದು ತಪ್ಪಾಗಿದೆ, ಮತ್ತೆ ಮಾಡ್ತೀನಿ. ದಿಸ್ಸು, ದೀಸು ಇವುಗಳನ್ನ ಸಮೀಪದ ಸಮೀಪದಲ್ಲಿ ಇರುವ ವಸ್ತು ಅಥವಾ ವ್ಯಕ್ತಿಗಳನ್ನ ತೋರಿಸಿ ಹೇಳುವಾಗ ಇವುಗಳನ್ನ ಉಪಯೋಗ ಮಾಡಬೇಕು. Examples for these pronouns I am giving at bottom. ಅಂದರೆ ಕೆಳಗಡೆ ಕೊಟ್ಟಿದೆ ನೋಡಿ. This is my book, ಅಂದರೆ ಇದು ನನ್ನ ಪುಸ್ತಕ ಅಂತ ಬರುತ್ತೆ. ನೀವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ this is my book ಅಂದರೆ ಇದು ನನ್ನ ಪುಸ್ತಕ. ಎಕ್ಸಾಂಪಲ್ ಇದು these are her books, ಇವು ಅವಳ ಪುಸ್ತಕಗಳು. Next example is this is a gift from my friend, ಅಂದರೆ ಇದು ನನ್ನ ಸ್ನೇಹಿತನಿಂದ ಉಡುಗೊರೆ ಆಗಿದೆ ಅಂತ ಹೇಳ್ಬೋದು, ಅಥವಾ ಇದು ನನ್ನ ಸ್ನೇಹಿತನ ಉಡುಗೊರೆ ಅಂತ ಹೇಳ್ಬೋದು. Next and last in these example is these are these are washed clothes, ಅಂದರೆ ಇವು ಒಗೆದ ಬಟ್ಟೆಗಳು.
This ಅಂದರೆ ಇದು ಅಂತ ಅರ್ಥ ಆಗುತ್ತೆ. ದೀಸು ಅಂದರೆ ಇವುಗಳು ಅಂತ ಅರ್ಥ ಆಗುತ್ತೆ. ಇದು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ನೋಡೋಣ ಮತ್ತು ತಿಳ್ಕೊಳ್ಳೋಣ that, those. These pronouns refer to the things which are at distance. ಅಂದರೆ ಸ್ವಲ್ಪ ದೂರ ಇರುವ ವಸ್ತುಗಳು ಅಥವಾ ವ್ಯಕ್ತಿಗಳು ಹೇಳ್ಬೇಕಾದ್ರೆ ನಾವು ದ್ಯಾಟು ಮತ್ತು ದೋಸು ಉಪಯೋಗ ಮಾಡಬೇಕಾಗುತ್ತೆ. ಅಂದರೆ ವಸ್ತುಗಳು ಅಥವಾ ವ್ಯಕ್ತಿಗಳು ದೂರ ಇದ್ದರೆ, ಕಣ್ಣಿಗೆ ಕಾಣುವ ಹಾಗಿದ್ರೆ ಆಗ ಹೇಳಬೇಕು ದ್ಯಾಟು ದೋಸ್ ಅಂತ ಹೇಳ್ಬೇಕಾಗುತ್ತೆ. Example for these will be shown in a slide. Now we are going to learn examples. First one is that is the tower of a temple. ಅಂದರೆ ಅದು ದೇವಾಲಯದ ಗೋಪುರ ಅಂತ ಆಗುತ್ತೆ. ದಟ್ ಅದು ಟವರ್ ಅಂದರೆ ಗೋಪುರ ಅಂತ ಆಗುತ್ತೆ, ಟೆಂಪಲ್ ಅಂದರೆ ದೇವಾಲಯ ಆಗುತ್ತೆ. Next example is that is a mango grove. That is a mango gro mango grove ಅಂದರೆ ಅದು ಮಾವಿನ ತೋಪು. ಇಲ್ಲಿ ಮ್ಯಾಂಗೋ ಅಂದರೆ ಮಾವಿನ ಹಣ್ಣು, ಗ್ರೋವ್ ಅಂದರೆ ತೋಪು ಅಂತ ಆಗುತ್ತೆ. Next example is those are mango trees. ಅಂದರೆ ಅವು ಮಾವಿನ ಮರಗಳು. Last example is those are beautiful carvings. ಅಂದರೆ ಅವು ಸುಂದರವಾದ ಕೆತ್ತನೆಗಳು. ಕೊನೆಯಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ದಟ್ ಅಂದರೆ ದಟ್ ಅಂದರೆ ಅರ್ಥ ಅದು, ದೋಸ್ ಅಂದರೆ ಅವುಗಳು ಅಂತಾಗುತ್ತೆ. ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಮುಂದುವರ್ಸೋಣ. When these pronouns when these demonstrative pronouns are used with nouns, then they will be treated or considered or functions as a adjective. ಅಂದರೆ ಇಲ್ಲಿ ಈಗ ಈ ದರ್ಶಕ ಸರ್ವನಾಮಗಳನ್ನು ನಾಮಪದದ ಜೊತೆ ಮಾಡಿದಾಗ ಅಥವಾ ಸೇರಿಸಿದಾಗ ಅವುಗಳು ವಿಶೇಷಣಗಳಾಗಿ ಕೆಲಸ ಮಾಡ್ತವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ ನೋಡಿ, ಅಂದರೆ ಉದಾಹರಣೆ ಕೊಡ್ತಾ ಇದ್ದೀನಿ. ಇಲ್ಲಿ this book ಅಂದರೆ ಈ ಪುಸ್ತಕ, that star ಅಂದರೆ ಆ ನಕ್ಷತ್ರ, these dresses ಅಂದರೆ ಇವು ಬಟ್ಟೆಗಳು, ಕೊನೆಗೆ ದೋಸು ಟೆಂಪಲ್ ಅಂದರೆ ಅವು ದೇವಾಲಯಗಳು. ಈ ಹೊತ್ತಿಗೆ ಇದು ಸಾಕು. Next class we are going to learn adjectives. ಅಂದರೆ ಏನು, ಹೇಗೆ ಇರ್ತವೆ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಕೊನೆಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.